ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, Life book Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ koppal ಜಿಲ್ಲಾ ಯಲಬುರ್ಗಾ ತಾಲೂಕಿನ ಮರಕಟ್ಟು ಗ್ರಾಮದಲ್ಲಿದ್ದೀನಿ. ಈ ಮರಕಟ್ಟು ಗ್ರಾಮದಲ್ಲಿ ಶರಣಬಸವೇಶ್ವರನ ಜಾತ್ರೆಯನ್ನ ಅದ್ದೂರಿಯಾಗಿ ಮಾಡ್ತಾರೆ. ಈ ಎಲ್ಲಾ ಗ್ರಾಮಗಳಲ್ಲಿ ಅದ್ದೂರಿಯಾಗಿ ಮಾಡ್ತಾರೆ, ಆದ್ರೆ ಈ ಊರಿನಲ್ಲಿ ಅದಕ್ಕಿಂತ ವಿಶೇಷವಾಗಿ ಮಾಡ್ತಾರೆ. ಈ ಊರಿನಲ್ಲಿರ್ತಕ್ಕಂತಹ ಎಲ್ಲಾ ಜನಾಂಗದವರು ಸೇರಿಕೊಂಡು ಮಾಡ್ತಕ್ಕಂತಹ ಹಬ್ಬ ಶರಣಬಸವೇಶ್ವರ ಜಾತ್ರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇಲ್ಲಿ ನಾನು ನೀನು, ಜಾತಿ ಮತ ಪಂಥ ಅಂತಕ್ಕಂಥ ಯಾವ ಭೇದ ಭಾವಗಳನ್ನು ಎಣಿಸದೆ ಎಲ್ಲರೂ ತಮ್ಮನ್ನ ತಾವು ಮ ತನು ಮನ ಧನ ಎಲ್ಲವುಗಳಲ್ಲಿ ಎಲ್ಲವುಗಳಿಂದ ತಮ್ಮನ್ನು ತಾವು ತೊಡಗಿಸಿಕೊಂಡು ಮಾಡ್ತಕ್ಕಂಥ ಹಬ್ಬವನ್ನ ಮಾಡ್ತಾರೆ. ಕನಿಷ್ಠ ಇಪ್ಪತ್ತೊಂದು ದಿನಗಳ ಕಾಲ ಹಬ್ಬವನ್ನ ಮಾಡ್ತಾರೆ. ಬಹಳ ವಿಶೇಷವಾಗಿರ್ತದೆ. ಬನ್ನಿ ವೀಕ್ಷಕರೇ, ಈ ಒಂದು ವಿಷಯವನ್ನ ಇಟ್ಕೊಂಡು ನಾವು ಒಂದು ಆ, ಮಾಹಿತಿಯನ್ನ ಕಲೆ ಹಾಕುವಂತಹ ಪ್ರಯತ್ನವನ್ನು ಮಾಡೋಣ. ಬನ್ನಿ, ಈ- ಈ ವಿಡಿಯೋನ ಪ್ರಾರಂಭ ಮಾಡೋಣ. ಯಾರಿಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ welcome to Life Book Kannada. ವಿಡಿಯೋವನ್ನ ಪ್ರಾರಂಭ ಮಾಡೋಣ. ಬನ್ನಿ ವೀಕ್ಷಕರೇ.
ನಮಸ್ಕಾರ ರೀ, ನಮ್ಮ ಹೆಸರು ಹನುಮಂತಪ್ಪ ಹುಣಸಾಳ್ ಅಂತ ಹೇಳ್ರಿ. ನಾವು ಇದೇ ಮರಕಟ್ಟು ಗ್ರಾಮದವರು. ಸುಮಾರು ನಮ್ಮೂರಲ್ಲಿ ನಲವತ್ತೈದು ವರ್ಷಗಳಿಂದ ಈ ಶರಣಬಸವೇಶ್ವರ ಪುರಾಣ ಪ್ರಾರಂಭ ಮಾಡಿದರು. ನಲವತ್ತೈದು ವರ್ಷದಿಂದ ಶ್ರೀ ಕಲ್ಯಾಣ ಕವಿಗಳು ಬರೆದಂಥ ಒಂದು ಶರಣಬಸವೇಶ್ವರ ಪುರಾಣ. ಆ ಪುರಾಣದಲ್ಲಿ ಆ ಪುರಾಣ ನಮ್ಮೂರಲ್ಲಿ ಸ್ಟಾರ್ಟ್ ಮಾಡೋದ್ರಿಂದ ನಮ್ಮೂರಲ್ಲಿ ಬೆಳೆ ಆಯಿತು, ಮಳೆ ಆಯಿತು, ಯಾವುದೇ ಕೊರತೆ ಇಲ್ಲ. ಆ ಶರಣಬಸವೇಶ್ವರ ಆಶೀರ್ವಾದದಿಂದ ನಮ್ಮೂರಲ್ಲಿ ಸುಮಾರು ಒಂದು ನಲವತ್ತೈವತ್ತು ಜನ ನೌಕರಿದಾರಿದ್ದಾರೆ. ಆಮೇಲೆ ಬೆಳೆಗಂತೂ ಯಾವ ಯಾವುದೇ ತೊಂದರೆ ಇಲ್ಲ. ಮತ್ತು ಜಗಳ ಜೂಟಿಗಳಂತೂ ನಮ್ಮೂರಲ್ಲಿ ಅದು ಆದೇ ಬಂದಿಲ್ಲ. ನಮ್ಮಲ್ಲಿ ಜಾತಿ ಭೇದಗಳ ತೊಂದರೆ ಇಲ್ಲ. ಈ ಪುರಾಣದಿಂದ ಜೀವನದ ಮೌಲ್ಯಗಳು ಏನನ್ನೋದನ್ನು ಪ್ರತಿ ನಮ್ಮ ಪ ಮೊದಲಿಗೆ ಶಿವತಾತ್ನವ್ರು ಅಂತ ಬಂದಿದೆ ನಮ್ಮೂರಲ್ಲಿ. ಅಲ್ಲಿ ಗದಿಗೆ ಐತಲ್ರಿ ಆ ಕಡೆ, ಅವ್ರು ಅವ್ರು ಬಂದು ಪ ಸ್ಟಾರ್ಟಿಂಗ್ ಹೇಳ್ಕೊಂತ ಬಂದರು. ಸುಮಾರು ಅವರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಪುರಾಣ ಹೇಳಿದ್ರು. ಅವ್ರು ಹಾಕಿದ ಪಾಠನ ಮುಂದೆ ಹೀಗೆ ಮುಂದುವರ್ಕೊಂತ ಬಂದಿದೆ. ಈಗಾದ್ರೂ ಕೂಡ ಅದೇ ಶಿಸ್ತಿನಲ್ಲಿ ನಮ್ಮೂರ ಪುರಾಣ ಹಚ್ಬೇಕಾದ್ನಪ್ಪ ಅಂದ್ರೆ ಹೆಣ್ಮಕ್ಳು ಬರೋದಿರ್ಬೋದು, ಅಥವಾ ಯುವಕರೆಲ್ಲ ದುಡಿಯೋದಿರ್ಬೋದು, ಇಲ್ಲ ಹಿರಿಯರೆಲ್ಲ ಇದಕ್ಕೆ ಸಪೋರ್ಟ್ ಕೊಡೋದಿರ್ಬಹುದು, ದಾನಗಳ ಮುಖಾಂತರ ದಾನ ಕೊಡೋದಿರ್ಬೋದು. ಯಾವುದೇ ಏನು ತೊಂದರೆ ಇಲ್ಲ ನನಗೆ. ಇಲ್ಲಿವರೆಗಾದ್ರೂ ಹಿಂಗೆ ನಡೆದೈತಿ. ಈ ಶರಣಬಸವೇಶ್ವರ ಪುರಾಣದಿಂದ ಸುಮಾರು ಇಪ್ಪತ್ತು ಇಪ್ಪತ್ತೈದು ದಿವಸ ಎಲ್ಲರೂ ಇಡೀ ಊರವರೇ ನಮ್ಮದೇ ಒಂದು ಹಬ್ಬನೇ ಎನ್ನುವಂತೆ ಮಾಡ್ತಾ ಇದ್ದಾರೆ. ಒಬ್ರಿಗೊಬ್ರು ಮತ್ತು ಜಾತಿ ಭೇದ ಅಂತಿಲ್ಲ. ಇಲ್ಲಿ ನಮ್ಮಲ್ಲಿ ಇರಲ್ಲ ಮುಸ್ಲಿಮ್ಸು ಮತ್ತು ಹರಿಜನ ಬಂಧುಗಳು ಮಾತ್ರ. ಅವರು ನಮ್ಮದು ಜಾತಿದಲ್ಲ ಅಂತ ಯಾವುದೇ ಇಲ್ಲೇ ಇಲ್ಲ. ಅವರು ಸರಿ ನಮ್ಮ ಜೋಡಿ ಸೇರಿ ಮುಸ್ಲಿಮ್ಸ್ನವರ ಹಿರಿಯ ನಮ್ಮ ಕಮಿಟಿ ಹಿರಿಯರು. ಆ ರೀತಿ ನಮ್ಮೆಲ್ಲ ಬಾಂಧವ್ಯದಿಂದ ನಾವೆಲ್ಲ ಹೊಂಟಿದ್ವಿ. ಇದಕ್ಕೆ ಎಲ್ಲ ಕಾರಣ ಏನಪ್ಪ ಅಂದ್ರೆ ಶರಣಬಸವೇಶ್ವರ ಪುರಾಣ, ಅವ್ರ ಆಶೀರ್ವಾದನ ಹಂಗೆ ಇದೆ. ಇಲ್ಲಿ ಮತ್ತು ಪ್ರತಿ ಅಮಾವಾಸ್ಯೆಗೊಮ್ಮೆ ಮಾರುತೇಶ್ವರ ದೇವಸ್ಥಾನದಲ್ಲಿ ದಾಸೋಹ ಕಾರ್ಯಕ್ರಮ ಇರ್ತದೆ. ಹಿಂಗೆ ನಡ್ಕೊತ ಹೊಂಟೈತೆ, ಯಾವುದೇ ನಮ್ಗೆ ಸಮಸ್ಯೆ ಬಂದಿಲ್ಲ. ಇಷ್ಟು ಹೇಳಿ ನನ್ನ ಮಾತುಗಳನ್ನು ವಿರಾಮ ಕೊಡ್ತಾ ಇದ್ದೇನೆ.
ನಮಸ್ಕಾರ, ನನ್ನ ಹೆಸರು ನಿರುಪದಪ್ಪ ಹುಣಸ್ಯಾಳ್, ಗ್ರಾಮ ಪಂಚಾಯತಿ ಸದಸ್ಯರು, ಮರಕಟ್ಟು ಗ್ರಾಮದಲ್ಲಿ. ಪ್ರಥಮವಾಗಿ ಗ್ರಾಮದ ಎಲ್ಲ ಒಂದು ಭಕ್ತಾದಿಗಳ ಆಶಯದಲ್ಲಿ ಮೊದಲನೇದಾಗಿ ಗ್ರಾಮದಲ್ಲಿ ಎಲ್ಲ ಒಂದು ಕಾರ್ಯಕ್ರಮ ಇದ್ದವು. ದೇವಿ ಪುರಾಣ ಇತ್ತು, ಅಲ್ಲೇ ದೇವರು ಒಂದು ಕುಂದರ್ಸೋದಿತ್ತು, ತಾಯಮ್ಮ ಜಾತ್ರೆ ಇತ್ತು, ಎಲ್ಲ ಇತ್ತು. ತದನಂತರ ಶರಣಬಸವೇಶ್ವರ ಒಂದು ಜಾತ್ರಾ ಮಹೋತ್ಸವ ಪ್ರಾರಂಭ ಆಯ್ತು. ಇಲ್ಲಿಗೆ ಒಂದು ಕನಿಷ್ಠ ಒಂದು ನಲವತ್ತೈದು ವರ್ಷ ಶರಣಬಸವೇಶ್ವರ ಒಂದು ಪುರಾಣ ಪ್ರಾರಂಭವಾಗಿ ಈ ಒಂದು ಮಾರ್ಗದಲ್ಲಿ ಹಿರಿಯರ ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗದಲ್ಲಿ ನಮ್ಮ ಹಿರಿಯರ ಒಂದು ಮಾರ್ಗದರ್ಶನದಲ್ಲಿ ಹಾಗೂ ಯುವಕ ಮಿತ್ರರು ಹಾಗೂ ಎಲ್ಲ ಒಂದು ಭಕ್ತಾದಿಗಳ ಆಶಯದಂತೆ ಪ್ರಥಮದಲ್ಲಿ ಒಂದು ದೀಪ ಹಚ್ಕೊಂಡು ಗ್ಯಾಸು ಅಂತ ಇಂಥವು ಎಲ್ಲ ಹಚ್ಕೊಂಡು ಜಾತ್ರೆ ಮಾಡ್ತಕ್ಕಂಥ ಭಕ್ತಾದಿಗಳಿದ್ರು. ಈಗೇನು ಎಲ್ಲ ಡಿಜಿಟಲ್ ಯುಗ ಆಗಿಬಿಡುತ್ತೆ. ಈಗ ಎಲ್ಲ ಲೈಟಿಂಗ್ ಸಿಸ್ಟಮ್ ಇರ್ಬೋದು, ಸೌಂಡ್ ಸಿಸ್ಟಮ್ ಇರ್ಬೋದು, ಎಲ್ಲ ಒಂದು ನಾನಾ ಥರ ಒಂದು ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ಗ್ರಾಮದಲ್ಲಿ ನೆರವೇರಲಿದ್ದು, ಈ ಒಂದು ನನ್ನ ಅನುಭವದ ಪ್ರಕಾರ ಈಗ ನಾವು ಮೂವತ್ತು ವರ್ಷಗಳ ಕಾಲ ಈ ಒಂದು ಶರಣಬಸವೇಶ್ವರ ಒಂದು ಸೇವೆಯನ್ನು ಮಾಡ್ತಾ ಬಂದಿದ್ದು. ಅದರಲ್ಲಿ ಮೇನ್ ನಿರೂಪಣೆ ಆಗಲಿ ಇನ್ನಿತರ ನಮ್ಮ ಸಹೋದರ ಪಠಣಕಾರ ಇತ್ತು. ಇದನ್ನ ಒಂದು ಮೂವತ್ತು ವರ್ಷಗಳ ಕಾಲ ಹನುಮಂತಪ್ಪ ಹುಣಸಳಿ ಇವರು ಶರಣಬಸವೇಶ್ವರ ಒಂದು ಪುರಾಣ ಪಠಣ ಮಾಡ್ಕೊಂತ ಬಂದಿದ್ದು. ಅದೇ ರೀತಿಯಾಗಿ ನಮ್ಮ ಶಿಕ್ಷಕರು ಅವರು ಕೂಡ ತಮ್ಮ ನೌಕರಸ್ಥರು ಎಲ್ಲರೂ ಕೂಡ ಇದರಲ್ಲಿ ಭಾಗಿಯಾಗಿ ತಮ್ಮ ತಮ್ಮ ಕೆಲಸ ಕಾರ್ಯಗಳಿರ್ತಾವ, ಯಾರು ಇರ್ಲಾರ್ದಂಗೆ ಆಶೀರ್ವಾದದೊಂದಿಗೆ ಇರ್ತಕ್ಕಂಥ ಫಲದಿಂದ ಇವತ್ತು ಬಹಳ ಭವಿಷ್ಯ ನಿರೂಪಿಸ್ತಾ ಇದೆ. ನೌಕರರಿರ್ಬೋದು, ಇಂಥ ಒಂದು ಕಾರ್ಯಕ್ರಮ ಆಗಿರ್ಬೋದು, ಎಲ್ಲ ಮಾಡ್ಬೇಕಾದ್ರೆ ಕಾರಣ ಜ ಶರಣರ ಒಂದು ಹಾಗೂ ದೇವರ ಒಂದು ಆಶೀರ್ವಾದ ಮುಖ್ಯ ಬೇಕು. ಆ ಆಶೀರ್ವಾದ ಇದ್ದಾಗ ಮಾತ್ರ ಇಂಥ ಎಲ್ಲ ಜಾತ್ರಾ ಮಹೋತ್ಸವ ಇರ್ಬೋದು, ಪುಣ್ಯತಿಥಿ ಇರ್ಬೋದು, ಎಲ್ಲ ನಡಲಿಕ್ಕೆ ಕಾರಣ ಆಗುತ್ತೆ. ನಮ್ಮ ಗ್ರಾಮದಲ್ಲಿ ಭಕ್ತಿಗೆ ಯಾವತ್ತೂ ಕೊರತೆ ಇಲ್ಲ. ದೇವರು ಏನಾರು ಕೊರತೆ ಮಾಡಿದ್ರೆ ಭಕ್ತಿ ಕೊರತೆ ಆಗುತ್ತೆ. ಆ ರೀತಿಯಾಗಿ ದೇವರು ಯಾವತ್ತೂ ನಮ್ಮ ಗ್ರಾಮಕ್ಕೆ ಯಾವತ್ತೂ ಏನು ಕೊರತೆ ಮಾಡಿಲ್ಲ. ಸದಾಕಾಲ ದೇವ್ರು ನಮ್ಮ ಮೇಲೆ ಎಲ್ಲದೂ ಮಳೆ ಬೆಳೆ ಚೆನ್ನಾಗಿ ಕೊಟ್ಕೊಂತ ಬರ್ತಾ ಇದ್ದಾನೆ. ವರ್ಷದಿಂದ ವರ್ಷಕ್ಕ ಬಹಳ ವಿಜೃಂಭಣೆಯಿಂದ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಈ ವರ್ಷ ಐದು ಸಾಮೂಹಿಕ ಮದುವೆ ಬಹಳ ವಿಜೃಂಭಣೆಯಿಂದ ಮಾಡಿಕೊಟ್ಟಿರ್ತೇವೆ. ನಮ್ಮ ಎಲ್ಲ ಶರಣಬಸವೇಶ್ವರ ಒಂದು ಕಮಿಟಿಯವರು ಇರ್ಬೋದು, ಬಸವ ಸಮಿತಿಯ ಒಂದು ಹಿರಿಯರಾಗಿರ್ಬೋದು, ಹಾಗೂ ಕೆಂಚಮ್ಮ ದೇವಿಯ ಒಂದು ಹಿರಿಯರಾಗಿರ್ಬೋದು, ಎಲ್ಲರ ಒಂದು ಮುಖಾಂತರವಾಗಿ ಇಲ್ಲಿ ನಾವು ಯಾವುದೇ ಒಂದು ತಾರತಮ್ಯ ಇಲ್ಲ. ಎಲ್ಲರೂ ಮಠದಾಗಿದ್ರ ಕಾರ್ಯಕ್ರಮ ಅಲ್ಲಿ ಬಹಳ ವಿಜೃಂಭಣೆ ನಡೀತೈತಿ, ಇಲ್ಲಿ ಕೂಡ ಬಹಳ ವಿಜೃಂಭಣೆಯಿಂದ ನಡೀಲಿಕ್ಕೆ ಕಾರಣ ಆಗುತ್ತದೆ. ಮತ್ತು ಕೆಂಚಮ್ಮ ದೇವಿ ಜಾತ್ರಾ ಮಹೋತ್ಸವ ಇದ್ರೆ ಅಲ್ಲಿನೂ ಬಹಳ ಎಲ್ಲರೂ ಒಗ್ಗಟ್ಟಾಗಿ ಅದರಲ್ಲಿ ಭಾಗಿಯಾಗಿ ಯಾವುದೇ ಒಂದು ಘಟನೆ ನಡೆಯ ನಡೆಯದಂತೆ ನೋಡಿಕೊಂಡು ಹೋಗೋದಕ್ಕೆ ಕಾರಣ ಯಾರು? ಮುಖ್ಯ ದೇವರು. ಆ ದೇವರು ನಡೆಸಿಕೊಟ್ರೆ ಎಲ್ಲ ನಮ್ದು ನಡೀತೈತೆ ಅಂತ ನಾನು ಹೇಳಿ ನಾನು ನಾಲ್ಕು ಮಾತುಗಳು ಮುಗಿಸ್ತಾ ಇದ್ದೇನೆ.
ನಮಸ್ತೆ, ನನ್ನ ಹೆಸರು ಚಿದಾನಂದಪ್ಪ ಗಂಜಾಳ್ ಅಂತ ಮರಕಟ್ಟು ಗ್ರಾಮದ ಮುಖ್ಯೋಪಾಧ್ಯಾಯನಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಈ ಒಂದು ಇವತ್ತಿನ ಈ ಒಂದು ಶರಣಬಸವೇಶ್ವರ ಜಾತ್ರಾ ಮಹೋತ್ಸವದ ನಿಮಿತ್ತ ಒಂದು ಚಲನ್ನ ಮುತ್ತಣ್ಣ ಬಿಸ್ಗಲ್ ಇವರು ಒಂದು ಚಲನ್ನಿನ ಒಂದು ಮಾಹಿತಿ ಮಾಹಿತಿಗಾಗಿ ನಮ್ಮ ಗ್ರಾಮಕ್ಕೆ ಬಂದಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಈ ಒಂದು ನಮ್ಮ ಗ್ರಾಮದ ಶರಣಬಸವೇಶ್ವರ ಜಾತ್ರಾ ಮಹೋತ್ಸವ ಹತ್ತೊಂಬತ್ತು ನೂರ ಎಂಬತ್ತರಿಂದ ಈ ಒಂದು ಪುರಾಣ ಪ್ರಾರಂಭವಾಗಿ ಸತತವಾಗಿ ಸುಮಾರು ನಲವತ್ತೈದು ವರ್ಷಗಳ ಕಾಲ ಸುದೀರ್ಘವಾಗಿ ನಮ್ಮ ಗ್ರಾಮದಲ್ಲಿ ಯಾವುದೇ ಕುಂದುಕೊರತೆ ತೊಂದರೆಯಾಗದಂಗೆ ಈ ಒಂದು ಶರಣಬಸವೇಶ್ವರ ಒಂದು ಪುರಾಣ ಪ್ರವಚನ ಅದ್ಧೂರಿಯಾಗಿ ಜರುಗ್ತಾ ಇದೆ. ಈ ಒಂದು ಶರಣಬಸವೇಶ್ವರ ಪುರಾಣ ಪ್ರಾರಂಭವಾದಾಗಲಿಂದ ಗ್ರಾಮದಲ್ಲಿ ಯಾವುದೇ ಒಂದು ಮಳೆ ಬೆಳೆ ಆಗಲಿ, ಯಾವುದೇ ಒಂದು ರೋಗ ರುಜಿನ ಆಗಲಿ, ಆಮೇಲೆ ಯಾವುದೇ ಒಂದು ತೊಂದರೆ ಇದುವರೆಗೂ ಕೂಡ ಆಗಿಲ್ಲ ಅಂತ ನನ್ನ ಭಾವನೆ. ಯಾಕಂದ್ರೆ ನಾನು ಇಲ್ಲಿಗೆ ಬಂದು ಸುಮಾರು ಇಪ್ಪತ್ತಾರು ವರ್ಷ ಆಯಿತು. ಆವಾಗಲಿಂದಲೂ ಕೂಡ ಇಲ್ಲಿ ನಾನು ಈ ಒಂದು ಆಧ್ಯಾತ್ಮದ ಬಗ್ಗೆ ನೋಡ್ತಾ ಇದ್ದೇನೆ. ಮೊದಲು ದೇವಿ ಪುರಾಣ ಪ್ರಾರಂಭ ಆಯಿತು, ಅದರಿಂದ ಅದು ಬಹಳ ವಿಜೃಂಭಣೆಯಿಂದ ನಡೀತಾ ಇತ್ತು, ಈಗಲೂ ನಡೀತಾ ಇದೆ. ಅದೇ ರೀತಿ ಈಗ ಶರಣಬಸವೇಶ್ವರ ಪುರಾಣ ಬಹಳ ವಿಜೃಂಭಣೆಯಿಂದ ಉತ್ಸವ, ಮೊದಲು ಉತ್ಸವ ಇದ್ದಿಲ್ಲ, ಈಗ ಸುಮಾರು ಒಂದು ಹತ್ತು ಹನ್ನೆರಡು ವರ್ಷದಿಂದ ಗ್ರಾಮದಲ್ಲಿ ಉತ್ಸವ ಒಂದು ಮೆರವಣಿಗೆ ಕೂಡ ಸಾಯಂಕಾಲ ಸುಮಾರು ಎರಡು ಮೂರು ಗಂಟೆಗಳ ಕಾಲ ಸತತ ರಾಜ ರಾಜಮಾರ್ಗದಲ್ಲಿ ಅದ್ದೂರಿಯಿಂದ ಎಲ್ಲ ಯುವಕರು, ಯುವತಿಯರು, ಗ್ರಾಮಸ್ಥರು, ಹಿರಿಯರು ಅದ್ದೂರಿ ಅದ್ದೂರಿಯಿಂದ ಆ ಒಂದು ಉತ್ಸವ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದಾರೆ. ಯಾಕಂದ್ರೆ ಈ ಒಂದು ಆಧ್ಯಾತ್ಮಿಕ ಕಾರ್ಯಕ್ರಮ ನಮ್ಮೂರಲ್ಲಿ ಬಸವ ಸಮಿತಿ ಇದ್ದಿರ್ಬೋದು, ಶರಣಬಸವೇಶ್ವರ ಸಮಿತಿ ಇರ್ಬೋದು, ಮಾರುತೇಶ್ವರ ಸಮಿತಿ ಇರ್ಬೋದು, ಎಲ್ಲ ಒಂದು ಆಧ್ಯಾತ್ಮಿಕ ಕಾರ್ಯ ಪ್ರತಿ ತಿಂಗಳಿಗೊಮ್ಮೆ ಮಾರುತೇಶ್ವರ ಒಂದು ಪಲ್ಲಕ್ಕಿ ಉತ್ಸವ ಸಾಯಂಕಾಲ ಎಂಟು ಗಂಟೆಯಿಂದ ಒಂಬತ್ತು ಗಂಟೆವರೆಗೆ ಅತಿ ವಿಜೃಂಭಣೆಯಿಂದ ನಡೀತಾ ಇದೆ. ಆಮೇಲೆ ಅನ್ನದಾಸೋಹ ಕೂಡ ಪ್ರತಿ ಅಮಾವಾಸ್ಯೆಗೊಮ್ಮೆ ನಡೀತಾ ಇದೆ. ಪ್ರತಿ ಸೋಮವಾರ ಬಸವ ಕೇಂದ್ರದಲ್ಲಿ ಬಸವೇಶ್ವರರ ಆ ಶಿವಾನಂದ ಆಶ್ರಮದಲ್ಲಿ ಬಸವ ತತ್ವದ ಬಗ್ಗೆ ವಿಚಾರಗಳನ್ನು ಮಂಡಿಸ್ತಾ ಇದ್ದಾರೆ. ಈ ರೀತಿ ನಮ್ಮ ಗ್ರಾಮದಲ್ಲಿ ಒಂದು ಆಧ್ಯಾತ್ಮಿಕ ವಿಚಾರ ಎಲ್ಲ ಮನೆ ಮನೆಗಳಲ್ಲಿ ಕೂಡ ಮೂಡಿದೆ. ಯಾಕಂದ್ರೆ ನಾನು ಬಂದು ಸುಮಾರು ಇಪ್ಪತ್ತಾರು ವರ್ಷದಿಂದ ನಮ್ಮ ನನ್ನ ನನ್ನ ಕೈಯಲ್ಲಿ ಕಲಿತಂಥ ವಿದ್ಯಾರ್ಥಿಗಳು ಸುಮಾರು ಇಪ್ಪತ್ತು ಇಪ್ಪತ್ತೈದು ವಿದ್ಯಾರ್ಥಿಗಳು ಈಗ ಸರ್ಕಾರಿ ಸೇವೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಇನ್ನೂ ಕೂಡ ಸುಮಾರು ಒಂದು ನೂರು ನೂರೈವತ್ತು ವಿದ್ಯಾರ್ಥಿಗಳು ಒಂದು ಪದವಿ ಮುಗಿಸಿ ಅವರು ಕೂಡ ಒಂದು ಸರ್ಕಾರಿ ಸೇವೆಯ ಆತುರದಲ್ಲಿದ್ದಾರೆ. ಈಗ ಇದಕ್ಕೆಲ್ಲ ಕಾರಣ ಅಂದ್ರೆ ನಮ್ಮ ದೇ ನಮ್ಮ ಗ್ರಾಮದಲ್ಲಿರುವಂತಹ ಶರಣಬಸವೇಶ್ವರ ಆಯಿತು, ಮಾರುತೇಶ್ವರ ಆಯಿತು, ಆಮೇಲೆ ಶಿವಾನಂದಜ್ಜರ ಆಶೀರ್ವಾದ ಆಯಿತು. ಈ ಎಲ್ಲರ ಆಶೀರ್ವಾದದಿಂದ ನಮ್ಮ ಗ್ರಾಮದಲ್ಲಿ ಶೈಕ್ಷಣಿಕ ಆಗಲಿ, ರಾಜಕೀಯ, ಆಧ್ಯಾತ್ಮಿಕ ಆಗಲಿ ಎಲ್ಲವೂ ಕೂಡ ಮನೆಯಿಂದ ಇದೆ. ಯಾಕಂದ್ರೆ ನಮ್ಮ ಗ್ರಾಮದಲ್ಲಿ ಭಾವೈಕ್ಯತೆ ಭಾವೈಕ್ಯತೆ ಒಂದು ಭಾವನೆ ಎಲ್ಲರಲ್ಲಿಯೂ ಕೂಡ ಇದೆ. ಯಾವುದೇ ಒಂದು ಅದಕ್ಕಾಗಿ ಆ ಒಂದು ದೇವರ ಆಶೀರ್ವಾದ ಎಲ್ಲರ ಮೇಲೆ ಇದೆ ಅಂತ ನಾನು ಭಾವಿಸಿ ಎಲ್ಲ ಎಲ್ಲ ಇಲಾಖೆಯಲ್ಲಿ ಕೂಡ, ಶಿಕ್ಷಣ ಇಲಾಖೆ ಇರ್ಬೋದು, ಅತಿ ಹೆಚ್ಚು ಪೊಲೀಸ್ ಇಲಾಖೆಯಲ್ಲಿ ನನ್ನ ಶಿಷ್ಯಂದಿರು ಈಗ ಸೇವೆ ಸಲ್ಲಿಸ್ತಾ ಇದ್ದಾರೆ. ಈಗ ಎರಡು ಮೂರು ವರ್ಷದಿಂದ ಯಾವುದೇ ಒಂದು ರಿಕ್ರೂಟ್ಮೆಂಟ್ ಆಗಿಲ್ಲ. ಈಗ ಯಾವುದಾದ್ರೂ ಕಾಲ್ಫಾರ್ಮ್ ಆದ ಬಂದ್ರೆ ಇನ್ನೂ ಹೆಚ್ಚು ಹೆಚ್ಚು ವಿದ್ಯಾರ್ಥಿಗಳು ಆ ಸರ್ಕಾರಿ ಸೇವೆಯಲ್ಲಿ ಸೇವೆ ಸಲ್ಲಿಸಲಿಕ್ಕೆ ಅಣಿಯಾಗಿದ್ದಾರೆ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.
ಸರ್ ನಮಸ್ಕಾರ. ನಾವು ವಸಂತ್ ನಾವು ವಸಂತ್ ಕುಮಾರ್ ಅಂತಂದೇಳಿ ಮೂಲತಃ ಮರಕಟ್ ಗ್ರಾಮದವರು ನಾವು. ನಮ್ಮ ತಿಳಿದ ಮಟ್ಟಿಗೆ ಅಂದ್ರೆ ಸುಮಾರು ನಲವತ್ತು ವರ್ಷದಿಂದ ಈ ಪುರಾಣ ಸ್ಟಾರ್ಟ್ ಆಗಿದೆ. ಈ ಪುರಾಣ ಸ್ಟಾರ್ಟ್ ಆದ ಚಲೋದ್ರಿಂದ ಹಿಡಿದು ನಮ್ಮೂರಲ್ಲಿ ಜಾಸ್ತಿ ಆಧ್ಯಾತ್ಮಿಕ ಭಾವನೆ ಜಾಸ್ತಿ ಬರ್ತಾ ಇದೆ ಅಂತ ಹೇಳ್ಬೋದು. ಮತ್ತು ದಾಸೋಹದ ಬಗ್ಗೆ ಹೇಳ್ಬೇಕಂದ್ರೆ ಯಾವುದೇ ಥರದ ಕೊರತೆ ಇಲ್ಲ. ಬೇರೆ ಪಕ್ಕದ ಗ್ರಾಮ ಕಂಪೇರ್ ಮಾಡಿದ್ರೆ ನಮ್ಮ ಪುರಾಣ ಚಲೋದ್ರಿಂದ ಸ್ಟಾರ್ಟ್ ಆದ್ರಿಂದ ದಾಸೋಹದ ಬಗ್ಗೆ ಒಳ್ಳೆಯ ಒಂದು ಅಭಿಪ್ರಾಯ ಇದೆ. ಪಕ್ಕದ ಗ್ರಾಮ ಬಂದು ಬಂದು ಕೂಡ ಹೇಳ್ತಾ ಇದ್ದಾರೆ, ನಮ್ಮ ಗ್ರಾಮದಲ್ಲಿ ಇಷ್ಟೊಂದು ಗ್ರಾಮದಲ್ಲಿ ಇಷ್ಟೊಂದು ಕಾರ್ಯಕ್ರಮ ಮಾಡ್ತಾರೆ ಅಂದ್ರೆ ಎಲ್ಲ ಯುವಕರು ಎಷ್ಟೊಂದು ಸಾಹಸ ಪಡ್ತಾರೆ. ಎಲ್ಲ ಆರು ವರ್ಷದಿಂದ ಹಿಡಿದು ಅರವತ್ತು ವರ್ಷದ ಯುವಕರು ಮುದುಕರ ತನಕ ಎಲ್ಲರೂ ದಾಸೋಹ ಬಗ್ಗೆ ದುಡಿತಾ ಇದ್ದಾರೆ. ಪುರಾಣದ ಬಗ್ಗೆ ಎಲ್ಲರಿಗೂ ಆಸಕ್ತಿ ಇದೆ. ಈ ಒಂದು ಕಾರ್ಯಕ್ರಮದ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಇಂಥ ಕಾರ್ಯಕ್ರಮ ನಮ್ಮ ಗ್ರಾಮದಲ್ಲಿ ಮಾಡ್ತಿರೋದು ನಮ್ಮ ಹೆಮ್ಮೆಯ ವಿಷಯ ಅಂತೇಳಿ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.
ನಮಸ್ಕಾರ ಇವ್ರೆ.
ನಮಸ್ಕಾರ.
ಏನ್ ನಿಮ್ಮ ಹೆಸರು ಇವ್ರೆ?
ಮಾಲಿಂಗಪ್ಪ ಮೇಟಿ ಅಂತಂದ್ರೆ.
ಹ್ಮ್ ಹ್ಮ್ ನಿಮ್ಮೂರಿನಲ್ಲಿ ಈ ಬಸವ ಪುರಾಣವನ್ನ ಹಚ್ಚಿದ್ರಲ್ಲ, ಕನಿಷ್ಠ ಎಷ್ಟು ದಿನಗಳ ಕಾಲ ನಡೀತಿದ್ದು?
ಬಸವ ನಲವತ್ತೈದು ವರ್ಷ.
ನಲ್ವತ್ ಅಲ್ಲ ಅಲ್ಲ, ಇವಾಗ ಮಾಡಿದ್ರಲ್ಲ, ಎಷ್ಟು ದಿನಗಳ ಕಾಲ ನೀವು ಪುರಾಣವನ್ನ ಹಚ್ಚಿದ್ರಿ ನಿಮ್ಮ ಊರಿನಲ್ಲಿ?
ಇಪ್ಪತ್ತೊಂದು ವರ್ಷ. ಇಪ್ಪತ್ತೊಂದು.
ಇಪ್ಪತ್ತೊಂದು ದಿವಸ. ಹ್ಮ್ ಹ್ಮ್ ಈ ಇಪ್ಪತ್ತೊಂದು ದಿವಸದ ಪುರಾಣವನ್ನ ಯಾರ್ ಮಾಡಿದ್ರಿ ಇವ್ರು?
ನಮ್ಮ ಅಜ್ಜರು ಶರಣಬಸಪ್ಪನ ಪುರಾಣ ಹಾಕ್ಯಂದು ಬಸವ ಸಮಿತಿಯರು, ಮರಕಟ್ ಗ್ರಾಮದ ಹಿರಿಯರು, ಶಿವನಾಯಕ ಅಜ್ಜರ್ ಅಂತಂದು ಅವ್ರು ವರ್ಷ ಬರ್ತಾರೆ ನಮ್ಮೂರಿಗೆ.
ಹ್ಮ್ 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 ಹ್ಮ್.
ಅವ್ರು ಬಂದು ಇಲ್ಲೆಲ್ಲ ಅವ್ರು ನೆರವೇರಿ ಅವ್ರ ಕೈ ಮೇಲೆ ನಡಿತೈತ್ರಿ.
ಹ್ಮ್ ಹ್ಮ್
ಎಲ್ಲ ಜಾತ್ರೆ ಏನು ವಿಜೃಂಭಣೆಯಿಂದ ನಡೆದೈತ್ರಿ.
ಹ್ಮ್ ಹ್ಮ್
ಎಲ್ಲ ರೊಟ್ಟಿ ಮಾಡಿದ ಕೈಗಳು ಜಾಸ್ತಿ ಅದಾವ.
ಹ್ಮ್ ಹ್ಮ್
ಭಕ್ತರಂತೂ ಕೊಡೋರು ಸಾಕಷ್ಟು ಐತಿ ಇಲ್ಲಿ.
ಹ್ಮ್
ಯಾರು ಮನೆ ಮನೆಗೆ ಹೋಗಿ ಕೇಳಂಗಿಲ್ಲ, ಮನೆ ಮನೆಗೆ ಪಟ್ಟಿ ಹಾಕಂಗಿಲ್ಲ ನಮ್ಮೂರಾಗ.
ಹ್ಮ್. ಹ್ಮ್
ತಮ್ದೇಟ್ ಐತೆ ದಿನಕ್ಕಿನ ವರ್ಷಕ್ಕಿನ ವರ್ಷ ವರ್ಷಕ್ಕಿನ ವರ್ಷ ಹೆಚ್ಚಿನ ಆದ್ಯತೆಯಾಗ ತುಪ್ಪ ಕೊಟ್ಟಾರ ಅದಾರ, ಸೊಂಡಿಗೆ ಕೊಟ್ಟಾರ ಅದಾರ, ರೊಟ್ಟಿ ಅಂತೂ ಸಾಕಷ್ಟು ದಿನ ಏನ ಏನೋ ಒಂದ್ ಜಾತ್ರೆ ಮಾಡಿದ್ರೆ ರೊಟ್ಟಿ ಹಂಗದ.
ಹ್ಮ್. ಹ್ಮ್ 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 ಹ್ಮ್
ಅಷ್ಟೆಲ್ಲ ಶ್ರಮ ಪಟ್ಟಾರ.
ದಾಸೋಹ ಕೊರತೆ
ದಾಸೋಹಕ್ಕಂತೂ ಎಷ್ಟು ಕೊರತೆ ಇಲ್ಲ.
ಜಾತ್ರೆ ಹಬ್ಬ ಹರಿದಿನ ಅಂದ್ರೆ ಮೊದಲು ಪ್ರಸಾದ ಊಟ.
ಮೊದ್ಲೇನಪ್ಪ ಒಂದೇ ಸ್ಥಾನ ಅಂದ್ರೆ ನಮ್ಮೂರಾಗ ಒಂದೇ ನಂಬರ್ ಅಂದ್ರೆ ಊಟದ ವ್ಯವಸ್ಥೆ ಎಲ್ಲೇ ಇರ್ಲಿ.
ಹ್ಮ್ ಹ್ಮ್.
ನಾಲ್ಕು ಮೈ ಕೆಲ್ಸ ಅದು ಏನೋ ಮಾಡ್ತಾರಂದ್ರೆ ಆಗಿವತ್ತು ಅಲ್ಲಿ ಪ್ರಸಾದಕ್ಕಂತೂ ಯಾವ್ದು ಕಮ್ಮಿ ಇಲ್ಲ.
ಹ್ಮ್ ಹ್ಮ್
ಯಾರು ಹೋದ್ರನು ಊಟನೂ ಮಾಡ್ತಾರ, ಎಲ್ಲಿ ಆದ್ರೂ ಇಲ್ಲಿ ಆದ್ರೂ. ಪ್ರತಿ ಅಮಾವಾಸ್ಯೆ ಏನೈತಲ್ರಿ ಇಲ್ಲಿ, ಪ್ರತಿ ಅಮಾವಾಸ್ಯೆಗೊಮ್ಮೆ ಎಲ್ಲ ಪಲ್ಲಕ್ಕಿ ಉತ್ಸವ ನಡೆದು ಕಡ್ಲೆ ಎಲ್ಲ ಭರ್ಜರಿ ಎಲ್ಲ ಊರು ಅಷ್ಟು ಮಂದಿ ಎಲ್ಲ ಊಟ ಮಾಡ್ತಾರೆ.
ಹ್ಮ್ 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 ಹ್ಮ್
ಸೋಮವಾರಕ್ಕೊಮ್ಮೆ ಪ್ರವಚನ ಇಡ್ತೇವ.
ಹ್ಮ್.
ಆ ಶಿವಾನಂದ್ರ ಆಶ್ರಮದಾಗ.
ಈ ಈ ದಾಸೋಹ ನಡಿಬೇಕಪ್ಪ ಅಂತಂದ್ರ ಮೊದಲ ಆ, ಈ ದಾಸೋಹ ಮಾಡ್ಲಿಕ್ಕೆ ಕಟ್ಟಿಗೆಗಳು ಬೇಕು, ಹೌದಿಲ್ಲ?
ಕಟ್ಟಿಗೆ ಕಟ್ಟಿಗೆಗಳು ಬೇಕ್ರಿ.
ಈ ಕಟ್ಟಿಗೆಗಳನ್ನ ತಯಾರಿಕೆ ಕ- ಕಡಿಯೋ ಕಾರ್ಯಕ್ರಮ ಹೆಂಗ್ ಮಾಡ್ತೀರಿ? ಯಾವ ಯಾವ ರೀತಿ ಪ್ರಾರಂಭ ಆಗುತ್ತೆ? ತಯಾರಿಕೆ ಹೆಂಗ್ ಮಾಡ್ತೀರಿ?
ನಾವು ಫಸ್ಟಿಗೆ ಕಟ್ಟಿಗೆಯಿಂದ ಸ್ಟಾರ್ಟ್ ಮಾಡ್ತೇವ್ರಿ.
ಹ್ಮ್ ಹ್ಮ್
ಅಂಕಲ್ ಕುಂಟಿ ಜಾತ್ರೆ ಮುಗಿದ ಕೂಡಲೇ ಮುಗಿದ ಕೂಡಲೇ ಅಮಾಸಿ ಸ ಹುಣ್ಣಿಮೆ ಮಾಡಿದ ಕೂಡಲೇ ಕಟ್ಟಿಗೆ ಸ್ಟಾರ್ಟಿಂಗ್ ಮಾಡ್ತೇವೆ.
ಹ್ಮ್ ಹ್ಮ್ ಯಾರು ಮಾಡ್ತಾರೆ ಇದನ್ನ?
ನಾವು ಹಿರಿಯರು ಮಾಡ್ತಾರೆ, ಎಲ್ಲ ಕಮಿಟಿಯವ್ರು ಎಲ್ಲ ಹಿರಿಯರು ಕಲ್ತು ಕಟ್ಟಿಗೆ ಸ್ಟಾರ್ಟ್ ಮಾಡ್ತಾರೆ.
ಹ್ಮ್. ಹ್ಮ್ ಹ್ಮ್
ಮೂರು ನಾಲ್ಕು ಟ್ಯಾಕ್ಟ್ರಿ ಬಿಡ್ತಾರೆ, ಎಲ್ಲ ನಮ್ಮೂರು ಟ್ಯಾಕ್ಟ್ರಿ, ಯಾರು ಏನು ತಗಂಗಿಲ್ಲ,
ಹ್ಮ್ ಹ್ಮ್
ಅದು ಕೂಡ ಭಕ್ತಿ ಸೇವೆ ಅದು ಕೂಡ.
ಅವರ ಬಿಡ್ತಾರೆ ಎಲ್ಲ. ಹ್ಞೂ ಅದು ಒಂದು ಅವ್ರ ಭಕ್ತಿ ಸೇವೆ ಅಂತಂದು ಮಾಡಕತ್ತಾರೆ.
ಹ್ಮ್ ಹ್ಮ್ ಹ್ಮ್.
ಊರಿನ ಗುರು ಹಿರಿಯರು, ಯುವಕರು, ಯುವತಿಯರು, ಶರಣರು ಶರಣಿಯರು ಎಲ್ಲರೂ ಸಾಥ್ ಕೊಡ್ತಾರೆ ಇದಕ್ಕೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್
ಎಲ್ಲರೂ ಸಾಥ್ ಕೊಟ್ಟಲ್ಲಿ ಎಲ್ಲ ಒಂದು ಒಗ್ಗಟ್ಟಾಗಿ ನಮ್ಮೂರಾಗೇನು ಜಾತಿ ಭೇದ ಇಲ್ಲ.
ಹ್ಮ್. ಹ್ಮ್.
ಇವನಾರವ ಇವನಾರವ, ಇವ ನಮ್ಮವ ಇವ ನಮ್ಮವ ಒಂದು ಎನಿಸಯ್ಯ ಕೂಡಲ ಸಂಗಮ ದೇವ.
ಹ್ಮ್ ಎಂದೆನಿಸದಿರಯ್ಯ ಕೂಡಲ ಸಂಗಮ ದೇವ. ಹ್ಮ್ ಹ್ಮ್
ಎಲ್ಲರೂ ನಮ್ಮರ ಇವರು, ಯಾರು ಇವ ಯಾಕೆ ಬಂದ ಅವ ಯಾಕೆ ಬಂದಂತೆ ನಮ್ಮೂರಾಗ ಏನೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಎಲ್ಲರೂ ನಮ್ಮವ ನಮ್ಮವ ಅಂತ ಒಳಗೆ ಕರ್ಕನಾರ ಅದಾರ, ಹೊರಗೆ ಯಾರು ಕಳ್ಸಾರಿಲ್ಲ.
ಹ್ಮ್ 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 ಒಳ್ಳೆಯ ಜಾತ್ಯತೀತ ಊರು ನಿಮ್ದು.
ಒಳ್ಳೆ ಜಾತಾತೀತ ಊರು,
ಕೋಮುಗಲಭೆಯಿಲ್ಲ.
ಯಾ ಕೋಮುವಾದಿಲ್ಲ, ಯಾವುದಿಲ್ಲ. ಇವ್ ನಲವತ್ತೈದು ವರ್ಷ ಪುರಾಣ ಆದ್ರೆ ಯಾ ಪುರಾಣದಾಗ ಯಾರ ಜಗಳ ಅಂತ ಯಾವುದು ಯಾ ಬೇರೆ ಬೇರೆ ಯಾರ್ದು ಇಲ್ಲ.
ಹ್ಮ್ ಹ್ಮ್
ಯಾರಾರ ಬರಲಿ ಯಾರಾರ ಹೋಗ್ಲಿ,
ಹ್ಮ್
ಅವ್ರು ಮಾಡ್ತಾರಪ್ಪ ಅಂದ್ರೆ ಮಾಡಿದ್ರೆ.
ನಮ್ಮೂರಾಗ ಇಷ್ಟ ಆಗೈತ್ರಿ.
ಹ್ಮ್.
ಇನ್ನೂ ಹೆಚ್ಚಿಗೆ ಹಿಂಗ ನಡ್ಕೊಂತ ಹೋಗ್ಲಂತ ದೇವರಲ್ಲಿ ಆ ಶರಣಬಸವೇಶ್ವರನಲ್ಲಿ ಪ್ರಾರ್ಥನೆ ಮಾಡುತ್ತಾ ನನ್ನ ನಾಲ್ಕು ಮಾತನ್ನು ಮಾತಾಡೋಕ್ಕಿಂತ ಕೊಟ್ಟಂತ ಇವರಿಗೆ ಧನ್ಯವಾದಗಳನ್ನು ಹೇಳುತ್ತಾ ನಮ್ಮ ನಾಲ್ಕು ಮಾತನ್ನು ಮುಗಿಸುತ್ತೇನೆ.
ಹ್ಮ್. Thank you. ನಮಸ್ಕಾರ.
ನಮಸ್ಕಾರ. ಮೊದಲಿಗೆ ತಮಗೆ Life Book Kannada YouTube channel ಸಹ ಮಾಲೀಕರಾದ ಮುತ್ತಣ್ಣ ಸರ್ ಅವರಿಗೆ ಪ್ರಥಮದಲ್ಲಿ ನಮಸ್ಕಾರವನ್ನು ತಿಳಿಸುತ್ತಾ, ನಮ್ಮ ಗ್ರಾಮಕ್ಕೆ ಬಂದು ಇಲ್ಲಿ ನಮ್ಮ ಗ್ರಾಮದಲ್ಲಿ ನಡ್ತಕ್ಕಂಥ ಶ್ರೀ ಶರಣಬಸವೇಶ್ವರ ಜಾತ್ರೋತ್ಸವದ ನಿಮಿತ್ತವಾಗಿ ಬಂದು ಇಲ್ಲೆಲ್ಲ ನಮ್ಮ ಗುರು ಹಿರಿಯರು ಹಾಗೂ ಯುವಕ ಮಿತ್ರರು ಇಲ್ಲಿ ಈ ನಮ್ಮ ಮಾರುತಿ ದೇವಸ್ಥಾನದ ಹತ್ತಿರ ಇಲ್ಲಿ ಇವತ್ತು ಸೇರಿಕೊಂಡು ನಮ್ಮ ಊರಿನ ಜಾತ್ರಾ ಸಂದರ್ಭದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮದ ವಿವರ ಬಗ್ಗೆ ಸವಿಸ್ತಾರವಾಗಿ ಹಲವಾರು ನಮ್ಮ ಹಿರಿಯರು ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರಾದ ನಿರಪದಪ್ಪ ಹುಣಸಾಳ್ರವರು ಹಾಗೂ ನಮ್ಮ ಪುರಾಣದ ಪಠಣಕಾರರಾದಂಥ ಹನುಮಂತಪ್ಪ ಹುಣಸಾಳ್ ಅವರಿಗೂ ಕೂಡ ಅವರು ಕೂಡ ಮಾತಾಡಿದರು. ಹಾಗೂ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಾದಂಥ ಚಿದಾನಂದಪ್ಪ ಗಂಜಾಳ್ ಶಿಕ್ಷಕ ಅವರು ಕೂಡ ಮಾತಾಡಿದರು. ಹಾಗೂ ಈಗ ನಮ್ಮ ಸರ್ತಿ ಅಂದರೆ ನಾವು ಒಂದೆರಡು ಮಾತುಗಳನ್ನು ಹೇಳ್ಬೇಕಂತ ಆಸೆ ಪಡ್ತೀವಿ. ಮತ್ತು ಏನಿಲ್ಲ, ನಮ್ಮ ಗ್ರಾಮದಲ್ಲಿ ಸುಮಾರು ಒಂದು ನಲ್ವತ್ತು ನಲ್ವತ್ತೆರಡು ವರ್ಷಗಳಿಂದ.
ಶರಣಬಸವೇಶ್ವರ ಪುರಾಣ ನಡೀತಾ ಬಂದಿರ್ತದೆ. ಈ ಕಾ ಈ ಪುರಾಣದ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬರು ಗ್ರಾಮದ ಹಿರಿಯರಿರ್ಬೋದು, ಕಿರಿಯರಿರ್ಬೋದು, ಮಕ್ಕಳು ಇರ್ಬೋದು ಹಾಗೂ ತಾಯಂದಿರಿರ್ಬೋದು, ಪ್ರತಿಯೊಬ್ಬರು ಈ ಶರಣರ ಒಂದು ಜಾತ್ರೆಯಲ್ಲಿ ತಾವು ಎಲ್ಲರೂ ತನು ಮನ ಧನ ಸಹಾಯ ತಮ್ಮ ಕೈಲಿ ಏನು ಸಾಧ್ಯತೆ ಆಗುತ್ತೆ ಈ ಜಾತ್ರೆಯಲ್ಲಿ ಬಂದು ತೊಡಗಿ ಮತ್ತು ಈ ಜಾತ್ರೆಯಲ್ಲಿ ನಡೀತಕ್ಕಂಥ ಎಲ್ಲ ಕೆಲಸಗಳಲ್ಲಿ ಅವರು ಕೈ ಜೋಡಿಸಿ ಎಲ್ಲ ಶರಣರ ಕೃಪೆಗೆ ಪಾತ್ರರಾಗಿ ಎಲ್ಲ ಏನೇ ಇರಲಿ ಕೆಲಸ ಇವತ್ತು ಬಂದು ದುಡ್ತ್ಯಾರ. ಅವ್ರಿವ್ರು ಅನ್ನೋದು ಭಾಳ ಯಾರು ಕರೆಸಿಕೊಳ್ಳೋದಿಲ್ಲ, ತಾವು ಸ್ವತಃ ಬಂದು ದುಡ್ತ್ಯಾರ. ಪಕ್ಕದ ಈ ಶರಣಬಸವೇಶ್ವರ ಇತಿಹಾಸ ಜಾತ್ರೆ ಅಂದರೆ ನಮ್ಮ ಗ್ರಾಮದ ಶರಣಬಸಪ್ಪ ಅಂದರೆ ಶರಣಬಸಪ್ಪ ಏನು ಜಾತ್ರೆ ಮಾಡ್ತೀವಲ್ಲ, ಶರಣಬಸಪ್ಪ ನಮ್ಮೂರತ್ತೆ ಆತ, ಆತನೇ ಮದುಮಗ. ಪಕ್ಕದ ಗ್ರಾಮದ ತಾಳಕೆರೆಯವರು ಮಾದಮ್ಮನವರು, ಅದು ಶರಣಬಸವ ಶರಣಬಸಪ್ಪನವರ ಈ ಹೆಣ್ಣು ಮಕ್ಕಳ ಊರು ತಾಳಕೆರೆ, ಪಕ್ಕದ ತಾಳಕೆರೆಯವರು.
ಬೀರ್ ಬೀರ ಊರು ತವರು
ಇಲ್ಲಿ ನಾವು ಇಲ್ಲಿ ಇಲ್ಲಿಂದ ಶರಣಬಸವೇಶ್ವರ ಮೂರ್ತಿಯನ್ನು ಇದು ಮಾಡಿ ಮತ್ತು ಅಲ್ಲಿಂದ ನಾವು ಒಂದು ಕನ್ಯೆ ಅಂತ ಹಿರಿಯರು ಏನು ನಡೆ ಹಾಕಿಕೊಟ್ಟರ ಮಾರ್ಗ, ಅದೇ ರೀತಿಯಾಗಿ ಅಲ್ಲಿಂದ ಒಂದು ವಧುವನ್ನು ತೊಂಬಂದು ಮಾದಮ್ಮನವರನ್ನ ತೊಂಬಂದು ಅಲ್ಲಿ ಬ್ಯಾಳೆ ಕುಟುಂಬದವರು ಅಂತಂದು ತಾಳಕೆರೆಯವರು ಅವ್ರ ಮನೆಯಲ್ಲಿ ಆ ಕನ್ಯೆ ಶರಣಬಸಪ್ಪಗೆ ನಾವು ಕನ್ಯೆ ತಗೊಂತೀವಿ.
ಕರ್ಕೊಂಡ್ ಕರ್ಕೊಂಬಂದು
ಅವರು ವಿಜೃಂಭಣೆಯಿಂದ ಭಾಳ ಅದ್ಧೂರಿಯಾಗಿ ಅಲ್ಲಿ ಇರ್ತಕ್ಕಂಥ ಎಲ್ಲರೂ ಅವರು ಆ ಊರಿನವರು ಎಲ್ಲರೂ ಕರ್ಕೊಂಬಂದು ಒಂದು ಎರಡು ಮೂರು ಗಾಡಿ ಟ್ಯಾಕ್ಟ್ರಿ ಅವರು ಒಂದು ಎರಡು ಮೂರು ಗಾಡಿ ಮೂಲಕ ಭಾಳ ಡೊಳ್ಳು ಭಜನೆ ಮೂಲಕ ಹಾಗೂ ಇತರ ಇನ್ನಿತರ ವಾದ್ಯಗಳ ಮೂಲಕ ನಮ್ಮ ಗ್ರಾಮಕ್ಕೆ ಬಂದು ಆವತ್ತಿನ ದಿನದಲ್ಲಿ ಇಲ್ಲಿ ಜಾತ್ರೆಯಲ್ಲಿ ಆ ಶರಣಬಸವೇಶ್ವರ ವಿವಾಹವನ್ನು ಇಟ್ಟುಕೊಂಡು ಹಮ್ಮಿಕೊಂಡು ಪ್ರತಿ ವರ್ಷ ಮಾಡ್ಕೊಂತ ಬಂದಿದ್ದೇವೆ.
ಮದುವೆ ಮದುವೆ.
ಹಾಗಾಗಿ ಇಲ್ಲಿ ಈ ವಿಶೇಷವಾಗಿ ಏನಂದರೆ ನೀವು ಕೇಳಿದ ಹಾಗೆ ಮೊದಲಿದ್ದಾನು ಈಗ ಸ್ಟಾರ್ಟಿಂಗ್ ಪೂರ್ವದಲ್ಲಿ ಶರಣಬಸವೇಶ್ವರ ಜಾತ್ರೆ ಪೂರ್ವದಲ್ಲಿ ಈ ಕಟ್ಟಿಗೆಯನ್ನು ತರೋದಿರಲಿ ಹಾಗೂ ಅಡುಗೆ ಮಾಡೋ ವ್ಯವಸ್ಥಾಪಕರಿರಲಿ ಎಲ್ಲರೂ ಬಂದು ಅಚ್ಚುಕಟ್ಟಾಗಿ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ತೊಡಗಿಕೊಳ್ತಾರೆ, ಒಗ್ಗಟ್ಟಾಗಿ ಎಲ್ಲರೂ ಮಾಡ್ತೀವಿ. ಹಾಗಾಗಿ ಈ ನಾನು ಈ ಒಂದು ಎರಡು ಮಾತುಗಳನ್ನು ಮುಗಿಸ್ತೀನಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣೋ ಶರಣಾರ್ಥಿ. ಪ್ರತಿ ವರ್ಷದಂತೆ ಈ ವರ್ಷವೂ ಬರಗಾಲದ ಬಂಟ ಕಲಬುರಗಿ.